ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಸಿಗಲಾರದಕ್ಕೆ ಮುನಿಸಿಕೊಂಡಿದ್ದ ವೀಣಾ ಕಾಶಪ್ಪನವರ್ ತಣ್ಣಗೆ ಆಗಿದ್ದು, ಇಂದು ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಜೊತೆಗೆ ಕೈ ಜೋಡಿಸಿ ನಾಮಪತ್ರ ಸಲ್ಲಿಸುವ ಮೂಲಕ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ. ನಾಮಪತ್ರ ಸಲ್ಲಿಸುವ ಮುಂಚೆ ಬಾಗಲಕೋಟೆಯ ನಗರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬೃಹತ್ ಮೆರವಣಿಗೆ ನಡೆಸಲಾಯಿತು. ಕೆರೂಡಿ ಆಸ್ಪತ್ರೆಯ ಕ್ರಾಸ್ನಿಂದ ತೆರೆದ ವಾಹನ ಮೂಲಕ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಚಿವರಾಗಿರುವಂಥ RB Timmapur, ಮಾಜಿ ಸಚಿವರಾದಂಥ SR Patil, ಶಾಸಕರಾದ HY ಮೇಟಿ ಹಾಗೂ JT Patil ಸೇರಿದಂತೆ ಪ್ರಮುಖ ಮುಖಂಡರು ಮೆರವಣಿಗೆ ಉದ್ದಕ್ಕೂ ಭಾಗವಹಿಸಿದ್ದರು. ಬಸವೇಶ್ವರ ವೃತ್ತದಲ್ಲಿ ಮೆರವಣಿಗೆ ಆಗಮಿಸಿದ ಸಂದರ್ಭದಲ್ಲಿ ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆ ಸಲ್ಲಿಸಲಾಯಿತು. ಸಚಿವ ಶಿವಾನಂದ ಪಾಟೀಲ್ ಅವರು ಪಾದಯಾತ್ರೆ ಮಾಡುತ್ತಾ ತಮ್ಮ ಪುತ್ರಿ ಪರವಾಗಿ ಪ್ರಚಾರ ಮಾಡಿದರು. ಪ್ರಚಾರಕ್ಕೆ ಚಿಕ್ಕ ಮಕ್ಕಳನ್ನು ಬಳಕೆ ಮಾಡಿಕೊಂಡಿರುವುದು ನಿಷೇಧ ಇದ್ದರೂ ಸಹ ಚಿಕ್ಕ ಮಕ್ಕಳು ಡಿಜೆ ಸಂಗೀತಕ್ಕೆ ಡ್ಯಾನ್ಸ್ ಮಾಡುತ್ತಾ ಕೊರಳಿಗೆ ಕಾಂಗ್ರೆಸ್ ಪಕ್ಷದ ಶಾಲು ಹಾಕಿಕೊಂಡು ಕುಣಿಯುತ್ತಿರುವುದು ಕಂಡುಬಂತು. ಇದೇ ಸಮಯದಲ್ಲಿ ಲಾರಿಯಲ್ಲಿ ನೀರಿನ ಪಾಕೆಟ್ ತೆಗೆದುಕೊಳ್ಳುವುದಕ್ಕೆ ಮುಗಿಬೀಳುತ್ತಿರುವ ಜನರ ದೃಶ್ಯ ಸಾಮಾನ್ಯವಾಗಿತ್ತು. ಬಸವೇಶ್ವರ ವೃತ್ತದಿಂದ ವಲ್ಲಭಾಯಿ ಚೌಕ್ ಮೂಲಕ ಅಂಬೇಡ್ಕರ್ ವೃತ್ತಕ್ಕೆ ಆಗಮಿಸಿ ಮೆರವಣಿಗೆ ಮುಕ್ತಾಯಗೊಳಿಸಲಾಯಿತು. ನಂತರ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಅಸಮಾಧಾನಗೊಂಡಿದ್ದ ವೀಣಾ ಕಾಶಪ್ಪನವರ್ ಅವರೊಂದಿಗೆ ಮತ್ತೊಂದು ಬಾರಿ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವೀಣಾ ಕಾಶಪ್ಪನವರ್ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಮುಖಂಡರು ಮುಂದಿನ ದಿನಮಾನದಲ್ಲಿ ಸೂಕ್ತ ಸ್ಥಾನಮಾನ ನೀಡುವುದಾಗಿ ತಿಳಿಸಿದ್ದಾರೆ. ಮುಖಂಡರ ಭರವಸೆ ಹಾಗೂ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲವನ್ನೂ ಮರೆತು ಬಂದಿದ್ದೇನೆ. ಮುಂದೆ ಸಂಯುಕ್ತ ಜೊತೆಗೆ ಪ್ರಚಾರಕ್ಕೆ ಹೋಗುತ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಮಾತನಾಡಿ, ವೀಣಕ್ಕ ಬಂದಿರುವುದು ಆನೆ ಬಲ ಬಂದಿದೆ. ಕಾಂಗ್ರೆಸ್ ಪಕ್ಷ ಗೆಲುವು ಖಚಿತ. ವೀಣಕ್ಕ ನನಗೆ ಅಷ್ಟೇ ಅಕ್ಕ ಅಲ್ಲ, ಇಡೀ ಜಿಲ್ಲೆಗೆ ಅಕ್ಕ ಆಗಿದ್ದಾರೆ. ಇಬ್ಬರೂ ಸೇರಿ ಪ್ರಚಾರದಲ್ಲಿ ಭಾಗವಹಿಸಿ ಪಕ್ಷದ ಗೆಲುವಿಗೆ ಶ್ರಮಿಸುತ್ತೇವೆ ಎಂದರು.
ಪ್ರಚಾರದಲ್ಲಿ ಕಾಣಿಸ್ತೀರ ಅನ್ನೋದು ಇಂಪಾರ್ಟೆಂಟ್.
ಸಮಯ ಸಂದರ್ಭ ಯಾವ ರೀತಿ ಬರುತ್ತೆ ನೋಡೋಣ.
ಜೋಡಿ ಇದಾರಲ್ಲಿ ಈಗ.
8 ಮತಕ್ಷೇತ್ರಗಳು ಭಾಳ ದೊಡ್ಡದಾಗಿದೆ. 17.5 ಲಕ್ಷ ಜನಸಂಖ್ಯೆ ಇದೆ. ಆ ಜನಸಂಖ್ಯೆನ ನಾವು ಕವರ್ ಮಾಡಬೇಕಾಗಿದೆ. ಇಬ್ಬರು ಜೊತೆಗೆ ಮಾಡಿದ್ರೆ ಕೆಲಸ ಅದು ಏನಾಗುತ್ತೆ ನೋಡಬೇಕು, ಯಶಸ್ವಿ ಆಗುತ್ತೆ ಏನೋ. ನಾನು ಬೇರೆ ಕಡೆ, ಅವ್ರಿಗೆ ಬೇರೆ ಕಡೆ ಮಾಡಿದ್ರೆ ಕವರ್ ಆಗುತ್ತಾ ನೋಡ್ಕೋಬೇಕು. ನಾವೆಲ್ಲ ಕುತ್ಕೊಂಡು ಹಿರಿಯರು, ನಮ್ಮೆಲ್ಲ ಹಿರಿಯರಿದ್ದಾರೆ, ಅವರೆಲ್ಲ ತೀರ್ಮಾನ ತಗೋತಾರೆ ಯಾವ ರೀತಿ ಕೆಲಸ ಮಾಡಬೇಕು ಅಂತ. ಆ ರೀತಿ ನಾವೆಲ್ಲ ಕೆಲಸ.
ಹಠ ಅಂದರೆ ನಮ್ಮ ಜಿಲ್ಲೆಗೆ ಒಂದು ಏನು ನ್ಯಾಯ ಸಿಗಬೇಕು, ನಮ್ಮ ಜಿಲ್ಲೆಯ ಕಾರ್ಯಕರ್ತರು ಜನ ಏನು ನಮ್ಮನ್ನು ನಂಬಿದ್ರು ಅವ್ರಿಗೆ ಕೈ ಹಿಡಿಯುವಂಥ ಒಂದು ಕೆಲಸ ಆಗಬೇಕಾಗಿತ್ತು. ಸಾಕಷ್ಟು ಜನ ಅವಲಂಬಿತರಾಗಿದ್ದರು, ಅವರನ್ನ ಮುನ್ನಡೆಸ್ಕೊಂಡು ಹೋಗುವಂಥ ಶಕ್ತಿ ನಂಗೆ ಬೇಕು. ಇವತ್ತು ಕಳೆದ ಬಾರಿ ನಾನು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಅಂತೇಳಿ ನಾನು ಜಿಲ್ಲೆಯಲ್ಲಿ ಓಡಾಡಿದ್ದೆ. ಜನಕ್ಕೂ ಕೂಡ ಅದು ಒಂದು ಆಸೆ ಇದ್ದಿದ್ದರಿಂದ ಮುಂದಿನ ದಿನಮಾನದಲ್ಲಿ ನಮ್ಮ ನಂಬಿದಂಥವ್ರನ್ನ ನಾವು ಕೈ ಹಿಡಿಯುವಂಥ ಕೆಲಸ ಮಾಡಬೇಕಲ್ಲ. ಇವಾಗ ಸ್ಥಾನಮಾನ ನಮಗೆ ಸಿಕ್ಕಿಲ್ಲ, ಇವತ್ತು ಅವಕಾಶ ಸಿಕ್ಕಿಲ್ಲ ಅಂತ ತಕ್ಷಣ ಅವ್ರನ್ನ ಕೈ ಬಿಡೋಕ್ಕಾಗಲ್ಲ. ಯಾವತ್ತೂ ಕೂಡ ನಮ್ಮ ಜಿಲ್ಲೆಯ ಜನರಿಗೆ ನಾನು ಹೇಳೋದು ಒಂದು ಮಾತನ್ನು ಹೇಳ್ತೀನಿ, ಇಂದು ನನ್ನ ಜಿಲ್ಲೆಯ ಮನೆ ಮಗಳಾಗಿದ್ದೆ, ಮುಂದೂ ಕೂಡ ನಾನು ಇಡೀ ಬಾಗಲಕೋಟೆ ಜಿಲ್ಲೆಯ ಮನೆ ಮಗಳಾಗಿ, ನಿಮ್ಮ ಸಹೋದರಿಯಾಗಿ ಯಾವತ್ತೂ ಕೂಡ ನಾನು ನಿಮ್ಮ ಜೊತೆಗೆ ಇರ್ತೀನಿ. ಧೃತಿಗೆಡಬೇಡಿ, ನಾನು ಇಲ್ಲ ಅನ್ನುವಂಥದ್ದು ಒಂದು ಮನಸ್ತಾಪ ಮಾಡ್ಕೊಬೇಡಿ. ಯಾವತ್ತಿಗೂ ನಾನು ಕಷ್ಟ ಅಂತಂದಾಗ ನಾನೊಬ್ಳು ಇದ್ದೀನಿ ನಿಮ್ಮ ಮನೆ ಮಗಳಾಗಿ, ಸಹೋದರಿಯಾಗಿ ಅಂತೇಳಿ ನೀವು ಭಾವಿಸ್ರಿ. ಇವತ್ತು ಏನು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕಾಗಿದೆ, ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಚುನಾವಣೆ ಮಾಡ್ತೀವಿ.
ನಿಮ್ಮ ಬೆಂಬಲಿಗರೆಲ್ಲ
ಆನೆ ಬಲ ಬಂದಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ಬಂದಿದೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅಕ್ಕ ಅಂತಂದ್ರೆ ಬರೀ ನಂದು ಒಂದೇ ಅಕ್ಕ ಅಲ್ಲ, ಅವರು ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲೇ ವೀಣಾ ಅಕ್ಕ ಅವರು. ಸೊ ಅದಕ್ಕಾಗಿ ನನಗೆ ತುಂಬ ಖುಷಿಯಾಗಿದೆ ಅವ್ರು ಬಂದಿರೋದಕ್ಕೆ. ನಮ್ಮ ಪಕ್ಷಕ್ಕೆ ಆನೆ ಬಲ ಬಂದಿದೆ. ಯಾವತ್ತಿದ್ರೂ ಕೂಡ ಒಂದು ಕುಟುಂಬದಲ್ಲಿ ಮುನಿಸುಗಳು ಅನಿವಾರ್ಯ, ಆದರೆ ನಾವು ಒಂದೇ ಕುಟುಂಬದವರು ಅಂತ ಅಕ್ಕ ಯಾವತ್ತಿದ್ರೂ ತೋರಿಸ್ಕೊಡ್ತಾ ಇರುವಂಥ ಪೂರ್ಣ ನಂಬಿಕೆ ನನಗಿತ್ತು. ಕಾಂಗ್ರೆಸ್ ಪಕ್ಷದ ಕುಟುಂಬಕ್ಕೆ ಕಾಶಪ್ಪನವರ ಕುಟುಂಬದಿಂದ ಒಂದು ದೊಡ್ಡ ಶಕ್ತಿ ಇದೆ. ಸೊ ಅಣ್ಣ ಮತ್ತು ಅಕ್ಕನ ನೇತೃತ್ವದಲ್ಲಿ ಹಾಗೂ ನಮ್ಮ ಎಲ್ಲ ಹಿರಿಯ ನಾಯಕರು ಆನಂದ್ ಅಣ್ಣ ಅವರು, ಉಮಾಶ್ರೀ ಅಕ್ಕ ಅವರು ಎಲ್ಲರ ಜೊತೆ ಎಲ್ಲರ ನೇತೃತ್ವದಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತೀವಿ ಸರ್.
ಅಕ್ಕನ ಜೊತೆ ಜೈಲಿ ಪ್ರಚಾರದಲ್ಲಿ ತೊಡಗ್ತೀರಿ ನೀವು?
ಡೆಫಿನೆಟ್ಲಿ ಸರ್. ಈಗ ಅವರು ಹೇಳಿದರೆ ನಾನು ಇದೇ ಸೇಮ್ ಪ್ರಶ್ನೆ ಮತ್ತೆ
ಅನುಮಾನಗಳು ಯಾಕೆ ನಿಮಗೆ ಇಷ್ಟೆಲ್ಲ?
ಹಾಂ ಸರ್, ನನ್ನ ಬಾಯಿಂದ
ಹಾಂ ಹೌದ್ರಿ, ಅವ್ರು ಹೇಳಿದ್ರಿ, ನೀವು ಹೇಳ್ಬೇಕಲ್ಲ.
ಆ್ಯಂಡ್ ಡೆಫಿನೆಟ್ಲಿ ಅಕ್ಕ ಅವ್ರ ಜೊತೆ ಪ್ರಚಾರ ಮಾಡ್ತೀನಿ ಸರ್. ಮತ್ತೇನಾದರೂ ಪ್ರಶ್ನೆ ಆಯ್ತಾ? ಹೋಗ್ಬೋದಲ್ಲ? Thank you sir, thank you.
Thank you, thank.